ಎಲ್ರಿಗೂ ನಮಸ್ಕಾರ. Navaneetha education channel ಗೆ ಸ್ವಾಗತ. ಇವತ್ತು ನಾನು ಮಹಾತ್ಮ ಗಾಂಧೀಜಿ ಅವರ ಬಗೆಗಿನ ಕಿರು ಪ್ರಬಂಧ ಅಥವಾ ಒಂದು ಕಿರು ಭಾಷಣಕ್ಕೆ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೋಬೇಕು, ಯಾವ ಯಾವ ಅಂಶಗಳನ್ನು ನಾವು ಭಾಷಣದಲ್ಲಿ ಹೇಳಬೇಕಾಗುತ್ತೆ ಅಥವಾ ಪ್ರಬಂಧದಲ್ಲಿ ಬರೀಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇಷ್ಟು ಅಂಶಗಳನ್ನು ಬರೆದರೆ ಸಾಕಾಗುತ್ತೆ. ನೀವು ನೋಡಿ, ಮಹಾತ್ಮ ಗಾಂಧೀಜಿಯವರ ಒಂದು ಪರಿಚಯ. ಮಹಾತ್ಮ ಗಾಂಧೀಜಿಯವರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಜನಿಸ್ತಾರೆ. ಎಷ್ಟರಲ್ಲಿ? ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಮಹಾತ್ಮ ಗಾಂಧೀಜಿಯವರು ಜನಿಸಿದರು. ಅವರ ತಂದೆಯ ಹೆಸರು ಬಂದು ಕರಮಚಂದ್ ಗಾಂಧಿ ಅಂತ ಹೇಳಿ, ಅವರ ತಾಯಿಯ ಹೆಸರು ಪುತಲಿ ಬಾಯಿ, ಅವರ ಹೆಂಡತಿಯ ಹೆಸರು ಕಸ್ತೂರಿ ಬಾಯಿ. ಮುಂದೆ ಪು ಅವರ ಗಾಂಧೀಜಿಯವರ ಪೂರ್ಣ ಹೆಸರು ಬಂದು ಮೋಹನದಾಸ ಕರಮಚಂದ್ ಗಾಂಧಿ ಅಂತ ಕರಿತಿದ್ರು ಅವ್ರನ್ನ. ಆಮೇಲೆ ಅವರು ಮಹಾತ್ಮ ಗಾಂಧಿ ಆಗ್ತಾರೆ. ನಂತರ ಅವರ ಪ್ರಾಥಮಿಕ ಶಾಲಾ ಶಿಕ್ಷಣವು ಎಲ್ಲಿ ನಡೀತು ಅಂತಂದರೆ ಪೋರಬಂದರ್, ಗುಜರಾತಿನ ಪೋರ್ಬಂದರ್, ಅವರ ಹುಟ್ಟೂರಾದಂತಹ ಗುಜರಾತಿನ ಪೋರ್ಬಂದರಿನಲ್ಲಿ ಅವರ ಪ್ರಾಥಮಿಕ ಶಿಕ್ಷಣವು ಮುಗಿಯುತ್ತೆ. ನಂತರ ಅವರು ಪ್ರೌಢಶಾಲಾ ಹಂತವನ್ನು ರಾಜ್ಕೋಟ್ ಎಂಬ ಸ್ಥಳದಲ್ಲಿ ಮುಗಿಸ್ತಾರೆ. ನಂತರ ಅವರು ಕಾನೂನು ಪದವಿಗಾಗಿ ಇಂಗ್ಲೆಂಡಿನ ಲಂಡನ್ಗೆ ಹೋಗ್ತಾರೆ. ಅಲ್ಲಿ ಅವರು ಕಾನೂನು ಪದವಿಯನ್ನು ಸಂಪೂರ್ಣಗೊಳಿಸ್ತಾರೆ. ನಂತರ ಅವರು ಯಾವ ವೃತ್ತಿಯನ್ನು ಆಯ್ಕೆ ಮಾಡ್ಕೋತಾರೆ ಅಂದರೆ ನ್ಯಾಯವಾದಿಯಾಗಿ ಅವರು ಅವರ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ನಂತರ ನಾವು ಅವರನ್ನು ಮಹಾತ್ಮ ಗಾಂಧೀಜಿ ಅಂತ ಕರಿತೀವಲ್ವ, ಹಾಗಾದರೆ ಮಹಾತ್ಮ ಅಂದರೆ ಏನು ಅರ್ಥ ಕೊಡುತ್ತೆ ಅಂತಂದರೆ, ಮಹಾತ್ಮ ಅಂತಂದರೆ ಮಹಾನ್ ಆತ್ಮ ಎಂಬ ಒಂದು ಅರ್ಥವನ್ನು ಕೊಡುವಂತಹ ಪದವಾಗಿದೆ ಹೌದು. ಮತ್ತು ಅವರು ಕಾನೂನು ವೃತ್ತಿಯನ್ನು ಅಥವಾ ನ್ಯಾಯವಾದಿಯಾಗಿ ಅವರು ವೃತ್ತಿಯನ್ನು ಮೊದಲ ಬಾರಿಗೆ ಎಲ್ಲಿ ಆರಂಭವನ್ನು ಮಾಡ್ತಾರೆ ಅಂತಂದರೆ ದಕ್ಷಿಣ ಆಫ್ರಿಕಾದಲ್ಲಿ ಅವರವರ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಆಮೇಲೆ ಅವರು ಒಂದು ವೃತ್ತಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಆ ವೃತ್ತಪತ್ರಿಕೆ ಹೆಸರು ಬಂದು ಯಂಗ್ ಇಂಡಿಯಾ ಅಂತ ಹೇಳಿ. ನೋಡಿ, ಮಹಾತ್ಮ ಗಾಂಧೀಜಿ ಅವರು ಇಂಗ್ಲೆಂಡಿನಲ್ಲಿ ಬ್ಯಾರಿಸ್ಟರ್ ಪದವಿ, ಬ್ಯಾರಿಸ್ಟರ್ ಅಂತಂದರೆ ಕಾನೂನು ಪದವಿಯನ್ನು ಪಡೆದು ವಕೀಲಿ ವೃತ್ತಿಯನ್ನು ಎಲ್ಲಿ ಪ್ರಾರಂಭ ಮಾಡಿದ್ರು ಅಂತ ಹೇಳಿದೆ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಆಳುತ್ತಿದ್ದಂತಹ ಬ್ರಿಟಿಷರು ವರ್ಣಭೇದ ನೀತಿಯನ್ನು ಅನುಸರಿಸುತ್ತಾ ಅದರಲ್ಲೂ ಮುಖ್ಯವಾಗಿ ಭಾರತೀಯರನ್ನು ಮತ್ತು ದಕ್ಷಿಣ ಆಫ್ರಿಕಾದವರನ್ನು ಬಹಳ ಕೀಳಾಗಿ ಕಾಣ್ತಾ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಲಿ ಕೆಲಸಗಳನ್ನು ಮಾಡುತ್ತಿದ್ದ ಬಹಳಷ್ಟು ಇಂತಹ ಜನರು ಬಿಳಿಯರೊಂದಿಗೆ ರೈಲಿನಲ್ಲಿ ಪ್ರಯಾಣಿಸಬಾರ್ದಾಗಿತ್ತು, ಆಯಿತಾ. ಮತ್ತು ಸಹಭೋಜನ, ಬ್ರಿಟಿಷರೊಂದಿಗೆ ಸಹಭೋಜನವನ್ನು ಮಾಡೋದಕ್ಕೆ ಅವಕಾಶ ಇರಲಿಲ್ಲ, ಬ್ರಿಟಿಷರೊಂದಿಗೆ ರೈಲಿನಲ್ಲಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಯಾರಿಗೆ? ಭಾರತೀಯರಿಗೆ ಮತ್ತು ದಕ್ಷಿಣ ಆಫ್ರಿಕಾದವ್ರಿಗೆ. ಜೊತೆಗೆ ಬಿಳಿಯರು ಕೂಲಿ ಜನರೊಂದಿಗೆ ತುಂಬ ಹಿಂಸಾತ್ಮಕವಾಗಿ ಹಿಂಸಾತ್ಮಕವಾಗಿ ನಡೆದುಕೊಳ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಗಾಂಧೀಜಿಯವರು ಅಂಥವರನ್ನು, ಯಾರೆಲ್ಲ ಹಿಂಸೆಗೆ ಒಳಪಟ್ಟಿರ್ತಾರೆ ಅಂಥ ಜನರನ್ನು ಸಂಘಟಿಸಿಕೊಂಡು ಅವರ ಸುಖ ದುಃಖಗಳಲ್ಲಿ ಪಾಲ್ಗೊಂಡು ಬ್ರಿಟಿಷರ ವಿರುದ್ಧ ಶಾಂತಿಯುತವಾದ ಚಳುವಳಿಯನ್ನು, ಪ್ರತಿಭಟನೆಯನ್ನು ಅವರು ಕೈಗೊಳ್ತಾರೆ.
ನಂತರ ದಕ್ಷಿಣ ಆಫ್ರಿಕಾದಲ್ಲಿ ಬ್ರಿಟಿಷರ ವಿರುದ್ಧ ಮಾಡಿದ ಚಳುವಳಿಯು ಚಳುವಳಿಯ ಸ್ಫೂರ್ತಿಯು ಮುಂದೆ ಭಾರತೀಯರನ್ನು ಬ್ರಿಟಿಷರಿಂದ ವಿಮೋಚನೆ ಮಾಡಲು ಸಹಕಾರಿಯಾಯಿತು. ಅವರು ಈ ಒಂದು ಬ್ರಿಟಿಷರ ವಿರುದ್ಧ ಗೆಲ್ಲೋದಕ್ಕೆ ಒಂದು ಕಾರಣವಾದಂತಹ ಅವರ ಒಂದು ತಂತ್ರ ಅಂತಂದರೆ ಅದು ಸತ್ಯಾಗ್ರಹ ಅನ್ನೋ ಒಂದು ತಂತ್ರವನ್ನು ಅವರು ಬಳಸಿರ್ತಾರೆ. ನಂತರ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರ ಕಾಲವನ್ನು ನಾವು ಗಾಂಧಿ ಯುಗ ಅಂತಲೇ ಗುರುತಿಸಲಾಗುತ್ತೆ. ಮಹಾತ್ಮ ಗಾಂಧೀಜಿಯವರ ಪ್ರವೇಶದಿಂದಾಗಿ, ಅಂದರೆ ಭಾರತದಲ್ಲಿ ಸ್ವತಂತ್ರ ಚಳವಳಿ ಆರಂಭ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಒಂದು ಮಹಾಚೇತನರಾದಂತಹ ಗಾಂಧೀಜಿಯವರು ನಮ್ಮ ಸ್ವಾತಂತ್ರ್ಯ ಭಾರತ ಚಳುವಳಿಯಲ್ಲಿ ಪಾಲ್ಗೊಳ್ತಾರೆ. ಪ್ರವೇಶದಿಂದಾಗಿ ಹೊಸ ಆಯಾಮವನ್ನು, ನಮ್ಮ ಸ್ವಾತಂತ್ರ್ಯ ಚಳುವಳಿ ಒಂದು ಹೊಸ ಆಯಾಮವನ್ನು ಪಡೆದುಕೊಳ್ಳುತ್ತೆ. ಗಾಂಧೀಜಿಯವರು ತಮ್ಮ ಹೋರಾಟದಲ್ಲಿ ಪರೋಕ್ಷ ಪ್ರತಿವಿರೋಧ, ಅಹಿಂಸೆ ಮತ್ತು ಸತ್ಯಾಗ್ರಹ ಎಂಬ ತಂತ್ರಗಳನ್ನು ಬಳಸಿಕೊಂಡು ತಮ್ಮ ಸಿದ್ಧಾಂತಗಳನ್ನು ಅವರು ಯಂಗ್ ಇಂಡಿಯಾ ಅನ್ನೋ ಒಂದು ಪತ್ರಿಕೆಯಲ್ಲಿ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಈ ಒಂದು ಪತ್ರಿಕೆಯಲ್ಲಿ ಅವರು ತಮ್ಮ ಸಿದ್ಧಾಂತಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ನಂತರ ಸತ್ಯಾಗ್ರಹವು ಇವರ ಹೋರಾಟದ ಪ್ರಮುಖ ಅಸ್ತ್ರವಾಗಿತ್ತು. ಅವರು ಸ್ವಾತಂತ್ರ್ಯ ಚಳುವಳಿಯ ಹಲವಾರು ಅಸ್ತ್ರಗಳನ್ನು ಬಳಸ್ತಾ ಹೋಗ್ತಾರೆ. ಅದರಲ್ಲಿ ಪ್ರಮುಖವಾದಂತಹ ಅಸ್ತ್ರ ಸತ್ಯಾಗ್ರಹ ಆಗಿರುತ್ತೆ. ಭಾರತದಲ್ಲಿ ತೀವ್ರ ಕ್ರಾಂತಿಕಾರಕ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಅದನ್ನು ಹತ್ತಿಕ್ಕುವ ಉದ್ದೇಶದಿಂದ ಅನೇಕ ಕಾಯ್ದೆಗಳನ್ನು ತರಲಾಗಿರುತ್ತೆ. ಇವುಗಳಲ್ಲಿ ಫೆಬ್ರವರಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಇಲ್ಲಿ ಕೇವಲ ಗುಮಾನಿಯ ಮೇಲೆ ಜನರನ್ನು ಬಂಧಿಸಿ ವಿಚಾರಣೆ ನಡೆಸುವ ಅಧಿಕಾರವನ್ನು ನ್ಯಾಯಾಧೀಶರಿಗೆ ಇದು ನೀಡಿರುತ್ತೆ. ಇಂತಹ ಸಂದರ್ಭದಲ್ಲಿ ಅಮಾನವೀಯ ಕಾಯ್ದೆಯ ವಿರುದ್ಧ ತಮ್ಮ ಹೋರಾಟದ ಸಾತ್ವಿಕ ಅಸ್ತ್ರವಾದಂತಹ ಸತ್ಯಾಗ್ರಹವನ್ನು ಬಳಸಿದರು. ಬಳಸೋದ್ರ ಮೂಲಕ ದೇಶದಾದ್ಯಂತ ಇದಕ್ಕೆ ಒಂದು ವ್ಯಾಪಕ ಬೆಂಬಲ ದೊರೀತಾ ಹೋಗುತ್ತೆ. ಸಹಸ್ರಾರು ಭಾರತೀಯರು ಈ ಮೂಲಕ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅವರ ಒಂದು ಕರೆಗೆ ಹೋಗೊಟ್ಟು. ಈ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂತ ಹೇಳಬಹುದಾಗಿದೆ. ಗಾಂಧೀಜಿ ಅವರು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಇಹಲೋಕವನ್ನು ತ್ಯಜಿಸ್ತಾರೆ. ಇವರನ್ನು ರಾಷ್ಟ್ರಪಿತ ಎಂದು ಸಹ ಕರೆಯಲಾಗುತ್ತದೆ. ಇವರನ್ನು ರಾಷ್ಟ್ರಪಿತ ಎಂದು ಸಹ ಕರೆಯಲಾಗುತ್ತದೆ. ಧನ್ಯವಾದಗಳು.